Chelur taluk Palekere ಗ್ರಾಮದಲ್ಲಿ ಸರ್ಕಾರದ ಆಯುಷ್ಮಾನ್ ಆರೋಗ್ಯ ಉಪಕೇಂದ್ರ ಇದ್ದು, ಇದು ಪ್ರಾರಂಭವಾಗಿ 6 ವರ್ಷಗಳು ಕಳೆದಿದ್ದು, ಆರೋಗ್ಯ ಉಪಕೇಂದ್ರ ಕಟ್ಟಡದ ಹಿಂದೆ ಮುಂದೆ ಗಿಡ ಗಂಟಿಗಳು ಬೆಳೆದು ಕಾಡಿನಂತಾಗಿದೆ. ಆರೋಗ್ಯ ಕೇಂದ್ರಕ್ಕೆ ಮಕ್ಕಳು ಸೇರಿದಂತೆ ಮಹಿಳಾ, ಗರ್ಭಿಣಿಯರು, ಬಾಣಂತಿಯರು ಹೆಚ್ಚು ಜನ ಕೇಂದ್ರಕ್ಕೆ ಬರುತ್ತಿರುತ್ತಾರೆ. ಆಯುಷ್ಮಾನ್ ಆರೋಗ್ಯ ಉಪಕೇಂದ್ರಕ್ಕೆ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಸರಿಯಾಗಿ ಬರುವುದಿಲ್ಲ, ಬಾಗಿಲು ಹಾಕಿರುತ್ತಾರೆ ಎಂಬುದು ರೋಗಿಗಳ ಆರೋಪವಾಗಿದೆ. ಇನ್ನು ಈ ಆರೋಗ್ಯ ಕೇಂದ್ರದ ಪಕ್ಕದಲ್ಲೇ ಇದೇ ಇಲಾಖೆಯ ಮತ್ತೊಬ್ಬರು ಸಂಸಾರ ಇದ್ದಾರೆ. ಮುಳ್ಳಿನ ಗಿಡ ಗಂಟೆಗಳು ಭಾರೀ ಗಾತ್ರದಲ್ಲಿ ಬೆಳೆದ ಕಾರಣ ಈ ಮರ ಗಿಡಗಳಲ್ಲಿ ಹಾವು ಚೇಳುಗಳು ಕಿಟಕಿಗಳಿಂದ ಬಂದರೆ ನಮಗೂ ಚಿಕಿತ್ಸೆ ಕೊಡಬೇಕಾಗಿದೆ. ಈ ಬಗ್ಗೆ ನೋವು ತೋಡಿಕೊಂಡರೂ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ಭಯದ ನೆರಳಿನಲ್ಲಿಯೇ ರೋಗಿಗಳು ಓಡಾಡಬೇಕಾಗಿದೆ. ಅಲ್ಲದೆ ಆರೋಗ್ಯ ಕೇಂದ್ರದ ಪಕ್ಕದಲ್ಲೇ ಶಾಲೆ ಇದ್ದು, ಮುಳ್ಳಿನ ಗಿಡಗಳಿಂದ ಕಿಟಕಿಗಳು ಮುಚ್ಚಿ ಹೋಗಿವೆ. ಗಿಡಗಳ ಜೊತೆಯಲ್ಲೇ ಹಾವುಗಳು ಶಾಲೆಗೆ ನುಗ್ಗುತ್ತಿವೆ. ಹಾವುಗಳನ್ನು ಕಂಡು ಮಕ್ಕಳು ಭಯಭೀತರಾಗಿದ್ದಾರೆ. ಏನಾದರೂ ಅವಘಡ ಸಂಭವಿಸಿದ್ರೆ ಸರ್ಕಾರದ ಅಧಿಕಾರಿಗಳೇ ಹೊಣೆಗಾರರಾಗಿರುತ್ತಾರೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಚೇಳೂರು ತಾಲೂಕಿನ ಪಾಳ್ಯಕೆರೆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಇದು. ಇಲ್ಲಿ ಉಪಕೇಂದ್ರ ಒಂದು ಸ್ಟಾರ್ಟ್ ಆಗಿ ಒಂದು 6 ತಿಂಗಳಿಂದ ನಡೀತಾ ಇದೆ. ಈ ಸುತ್ತಮುತ್ತಲು ಗಲೀಜು ಜಾಸ್ತಿ ಇತ್ತು. ಇಲ್ಲಿ ಹಾವುಗಳು ಪಕ್ಕದಲ್ಲೇ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಇತ್ತು. ಇಲ್ಲಿ ಪಕ್ಕದ ಸುತ್ತಲೂ ಹಾವುಗಳು ಚೇಳುಗಳು ಎಲ್ಲ ಓಡಾಡ್ತವೆ. ಚಿಕ್ಕ ಮಕ್ಕಳೆಲ್ಲ ಇಲ್ಲಿ ಇರ್ತಾರೆ. ಇದನ್ನು ಸ್ವಚ್ಛತೆ ಮಾಡಬೇಕೆಂದು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
JV Chalapathi, E news TV, Chelur.
ಗಲೀಜೆಲ್ಲ ಇದೆ, ಕ್ಲೀನ್ ಮಾಡಿಸಿ.